ಕ್ಯಾಪ್ ಕ್ಯಾಪ್ ತೆಗಿಯೋಣ, ಕ್ಯಾಪ್ ತೆಗಿ, ಕ್ಯಾಪ್ ತೆಗಿ.
ಮೆಜೆಸ್ಟಿಕ್ ನಲ್ಲಿ ಹುಟ್ಟಿ ಮೆಜೆಸ್ಟಿಕ್ ನಲ್ಲಿ ಹುಟ್ಟಿ ಕಲಾಸಿಪಾಳ್ಯದಲ್ಲಿ ಬೆಳೆದು ಐರಾವತದ ಏರೇನ್ ಮರ ನಮ್ ಸರ್ದಾರ ಡಿ ಬಾಸ್ ನ ಯಾವನಾರು ಎದುರಾಕೊಂಡ್ರೆ ಗಟ್ಟಿಯಾಗಿರ್ಬೇಕು ಹುಡ್ದಾರ. ಅಭಿಮಾನಿಗಳ ದಾಸ ನಮ್ Darshan ಬಾಸು. ಆಕಾಶದಲ್ಲಿ ಕಾಣ ನವಗ್ರಹಗಳಿಗೆ ಅವರೇ ಪ್ರಿನ್ಸು. ತಂಗಿಗಾಗಿ ಲಾಲಿ ಆಡ್ತಾರೆ ನಮ್ಮ ಅಣ್ಣವರು. ಸುಂಟ್ರಗಳಿಗೂ ಚಾಲೆಂಜ್ ಆಗ್ತಾನೆ ಬ್ರದರ್. ಅಭಿಮಾನ ಅಂತ ಬಂದ್ರೆ ಎತ್ತು ಡಿ ಬಾಸ್ ನ ಕೆಣಕಿದ್ರೆ ಐತೆ ಅಪ್ಪತ್ತು. ಆರಡಿ ಕಟೌಟು ಕರ್ನಾಟಕದ ಕನ್ನಡದ ಆರಡಿ ಕಟ್ಟೌಟು. ಕನ್ನಡಿಗೆ ಸೋಟ ಅಷ್ಟೇ ಯಾರಿಗೇನ್ರಿ ಗೊತ್ತು? Dboss ಕರ್ನಾಟಕದ ಸೊತ್ತು, ಕನ್ನಡದ ಮುತ್ತು. ರೇಸಿಂಗ್ ನಲ್ಲಿ ಟಾಪ್ ರೇಟಿಂಗ್ ಸಿಕ್ಸ್ ಟ್ರಾವಟ್ಟು. ಮಾಸ್ ಪ್ರೇಕ್ಷಕರ ನನ್ನ ದೀಪ, ಕ್ಲಾಸಿಕ್ ಕನ್ನಡಕ್ಕೆ ತುಗು ದೀಪ ಭೂಪ. ಟ್ರೆಂಡಿಂಗ್ ಹಿಂಗೆ ಟಾಂಗ್ ಕೊಟ್ರೆ ಭೂಕಂಪ, ಲಾಂಗ್ ನಿಂತ್ರೆ ಸಾಕ್ಷಾತ್ ಶಿವನ್ ಸ್ವರೂಪ. ಕೆಟ್ಪರಿ ಏ ಕೆಟ್ಪರಿ ಅಡ್ಡ ದಿಡ್ಡಿ ನಡೆದಾಗ ಅಂಕುಶಕ್ಕಿದ್ರಿ ಪಳಗೋ ಗಜ ಅನ್ಕೊಂಡ್ರೆ ಅದನ್ನ ಪಳಗ್ಸೋಕ್ ಬಂದನ ಪರ್ಮನೆಂಟ್ ಆಗಿ ಪಾರ್ಸಲ್ ಕಟ್ಟಿ ಚಟ್ಟ ಅನ್ನೋ ಅಟ್ಟಕ್ಕೆರ್ಸ ಮಾದ ಗಜ. ಡಿ ಬಾಸ್ನ ಡೆವಿಲ್ನ ಡೆವಿಲ್ನ ಮುಟ್ಟೋದು ತಟ್ಟೋದು ಕೆಣ್ಕೋದು ಇರ್ಲಿ, ಕೆರಳ್ ನಿಂತ್ರೆ ವನವಾಸ, ಕೆಳಗೆ ಹಾಕಂತ ತುಳಿದ್ರೆ ಎಲ್ಲ ಸೀದಾ ಕೈಲಾಸ ಕೈಲಾಸ ಕೈಲಾಸ.
ದಾಸ್ ಬಗ್ಗೆ ಮಾತಾಡು, ದಾಸ್ ಬಗ್ಗೆ.
Thank you.